ಗೈಸ್, ಇವತ್ತು ಯೂಟ್ಯೂಬಿಂದ ಒಂದು ದೊಡ್ಡ ಪ್ರಾಬ್ಲಮ್ ಶುರುವಾಗಿದೆ. ಸೊ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾ ಇರುವಂಥ ದುಡ್ಡೇನಿದೆ ಅದು ಇವಾಗ ಯೂಟ್ಯೂಬಲ್ಲಿ ಅಪ್ಡೇಟ್ ಆಗ್ತಾ ಇಲ್ಲ. ಸೊ ಈ ಒಂದು ಪ್ರಾಬ್ಲಮಿಂದ ತುಂಬ ಯೂಟ್ಯೂಬರ್ಸ್ಗಳು ಭಯ ಪಟ್ಕೊಂಡಿದ್ದಾರೆ. ಸೊ ಅವ್ರಿಗೆಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯೂಟ್ಯೂಬರ್ಸ್ ಇತ್ತು ಅಂತಂದರೆ ಯಾಕೆ ಏನು ಪ್ರಾಬ್ಲಮ್ ಆಗಿದೆ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಗೈಸ್. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಯೂಟ್ಯೂಬ್ ಅರ್ನಿಂಗ್ಸು ನಮಗೆ ಕಲೆಕ್ಟ್ ಆಗ್ತಾ ಇಲ್ಲ. ಸೊ ನಾನು ರೀಸೆಂಟಾಗಿ ನನ್ನ ಒಂದು ಅರ್ನಿಂಗ್ಸ್ನ ನಾನು ನೋಡೋದಕ್ಕೆ ಅಂತ ತೆಗೆದೆ. ಸೊ ಅಲ್ಲಿ ನಾನು ಯೂಟ್ಯೂಬ್ ಅರ್ನಿಂಗ್ಸ್ನ ನಾನು ತೆಗೆದು ಅಲ್ಲಿ ನೋಡೋಕೆ ಹೋದಾಗ ಅಲ್ಲಿ ನಮಗೆ ಕಂಪ್ಲೀಟ್ಲಿ ಒಂದು ಮೈನಸ್ ಸಿಂಬಲ್ ಬರ್ತಾ ಇದೆ. ಜೊತೆಗೆ ಅಲ್ಲಿ ನಮಗೆ ಒಂದು ಎರರು ಕೂಡ ಬರ್ತಾ ಇದೆ. ಎರರ್ ಅಂತಂದರೆ ಹಿಂಗೆ ಒಂಥರ ಹಿಂಗೆ ಬಂದ್ಬಿಟ್ಟು ಸೊ ಈ ಥರ ತೋರಿಸ್ತದೆ. ಸೊ ಯೂಟ್ಯೂಬ್ ಅರ್ನಿಂಗ್ಸು ಯಾರಿಗೂ ಕೂಡ ಆ್ಯಡ್ ಆಗ್ತಾ ಇಲ್ಲ ಜುಲೈ 10ನೇ ತಾರೀಕಿಂದ. ಸೊ ನೀವು ಇಲ್ಲಿ ನೋಡ್ಬೋದು, ಜುಲೈ 10ರಿಂದ ಯೂಟ್ಯೂಬ್ ಅರ್ನಿಂಗ್ಸು ಯಾರಿಗೂ ಕೂಡ ಆ್ಯಡ್ ಆಗ್ತಾಯಿಲ್ಲ. ನಿಮ್ಮ ಒಂದು YT studio ಆ್ಯಪನ್ನು ಬೇಕಾದರೆ ಒಂದ್ಸಲ ಹೋಗಿ ತೆಗೆದು ನೋಡಿ, ಅಲ್ಲಿ ನಿಮಗೆ ಅರ್ನಿಂಗ್ಸು ಅಪ್ಡೇಟ್ ಆಗಿಲ್ಲ. ಸೊ ಯಾಕೆ ಅಪ್ಡೇಟ್ ಆಗಿಲ್ಲ, ಇವಾಗ ನಾವು ಏನು ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ಆ್ಯಕ್ಚುಲಿ ತುಂಬ ಜನ ಈ ಒಂದು ಇಶ್ಯೂಗೆ ಸಿಗಾಕೊಂಡಿದ್ದಾರೆ. ಸೊ ಅದರಲ್ಲಿ ನನ್ನ ಒಂದು ಚಾನಲ್ಲು ಕೂಡ ಸಿಗಾಕೊಂಡಿದೆ, ನಿಮ್ಮ ಚಾನಲ್ಲು ಕೂಡ ಇದು ಇದೆಯಾ, ಸಿಗಾಕೊಂಡಿದೆಯಾ ಸಿಗಾಕೊಂಡಿಲ್ವಾ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನನಗೂ ಕೂಡ ಈ ಒಂದು ಇಶ್ಯೂ ಆಗಿದೆ. ಸೊ ಆ್ಯಕ್ಚುಲಿ ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಈ ಒಂದು ಪ್ರಾಬ್ಲಮ್ಮು ಶುರು ಆಗಿದೆ. ಸೊ ಇದಕ್ಕೆ ಇವಾಗ ಯೂಟ್ಯೂಬ್ ಅವರು ಒಂದು ಏನಂತೀರ ಒಂದು ಅಪ್ಡೇಟ್, ಸಣ್ಣದಾಗಿ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಏನು ಅಂತಂದರೆ ಎಸ್ಟಿಮೇಟೆಡ್ ರೆವಿನ್ಯೂ ಮತ್ತು ಯೂಟ್ಯೂಬ್ ಆ್ಯಡ್ ರೆವಿನ್ಯೂ ಮತ್ತು ಆ್ಯಡ್ ಇಂಪ್ರೆಷನ್ನು ಇದೆಲ್ಲವೂ ಕೂಡ ಝೀರೋ ತೋರಿಸ್ತಾ ಇದೆ. ಅರ್ಥ ಆಯ್ತಾ? ಸೊ ನಿಮ್ಮ ಒಂದು ರೆವಿನ್ಯೂ ಆಪ್ಷನಲ್ಲಿ so last available revenue data ತೋರಿಸ್ತಾ ಇರೋದು ಜುಲೈ 9ನೇ ತಾರೀಕು ಮಾತ್ರ. ಅಂದರೆ ಜುಲೈ 9ನೇ ತಾರೀಕು ತನಕ ಎಲ್ಲವೂ ಕೂಡ ಕರೆಕ್ಟಾಗಿ ತೋರಿಸ್ತದೆ. ಜುಲೈ 9 ಆದಮೇಲೆ ನಮಗೇನು ಅರ್ನಿಂಗ್ಸ್ ಜನ್ರೇಟ್ ಆಗಿದೆ, ದುಡ್ಡೇನು ಬಂದಿದೆ ಅದು ನಮಗೆ ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ನೀವೇನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. We will be back we are with update soon ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವೇನು ತಲೆ ಕೆಡಿಸ್ಕೊಬಿಡಿ ಗೈಸ್, ಆಯಿತಾ? ಸೊ ಯೂಟ್ಯೂಬಲ್ಲಿ ಇದೊಂದು ಪ್ರಾಬ್ಲಮ್ಮು ಇವಾಗ ಸದ್ಯಕ್ಕೆ ಶುರುವಾಗಿದೆ. ನಿಮ್ಮ ಒಂದು ಅರ್ನಿಂಗ್ಸ್ ಅಪ್ಡೇಟ್ ಆಗ್ತಾ ಇಲ್ಲ, ಬಟ್ ಯಾವುದೇ ಒಂದು ತೊಂದರೆ ಆಗಲ್ಲ. ನಿಮ್ಮ ಒಂದು ರೆವಿನ್ಯೂ ಏನಿದೆ ಅದು ಯಾವುದೇ ಕಾರಣಕ್ಕೂ ಎಫೆಕ್ಟ್ ಆಗಲ್ಲ ಅಂತ ಅವರು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಟೀಮು ಫುಲ್ಲು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಆದಷ್ಟು ಬೇಗ ಸರಿ ಮಾಡ್ತಾರಂತೆ, ಆಯಿತಾ? ಸೊ ಇದನ್ನು ನೀವೇನಾದರೂ ತಲೆ ಕೆಡಿಸ್ಕೊಂಡು ಕೂತಿತ್ತು ಅಂತಂದರೆ ಇನ್ನು ಮುಂದೆ ತಲೆ ಕೆಡಿಸ್ಕೋಬೇಡಿ. ಯಾಕೆಂತಂದರೆ ಅವರೇ ಅಲ್ಲಿ ನಮಗೆ ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಸೊ ಇದೊಂದು ಇಶ್ಯೂ ಸ್ಟಾರ್ಟ್ ಆಗಿದೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಬೇಗ ಇದನ್ನು ಫಿಕ್ಸ್ ಮಾಡ್ತೀವಿ ಅಂತ. ಓಕೆ, ಸೊ ಅರ್ನಿಂಗ್ಸು ಸ್ವಲ್ಪ ಹೆಚ್ಚು ಕಮ್ಮಿ ತೋರಿಸ್ತಾ ಇದೆ ಇವಾಗ ನಿಮ್ಮ ಒಂದು YT ಸ್ಟುಡಿಯೋದಲ್ಲಿ. ಸೊ ಏನು ಟೆನ್ಷನ್ ಮಾಡ್ಕೋಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ. ಓಕೆ, ಸೊ ಈ ಒಂದು ಅಪ್ಡೇಟ್ನ ಯೂಟ್ಯೂಬರ್ಸ್ಗಳಿಗೆ ತಿಳಿಸ್ಬೇಕು ಅಂತ ಇದ್ದೆ. ಸೊ ಅದಕ್ಕೋಸ್ಕರ ಇವತ್ತು ವೀಡಿಯೋ ಮಾಡಿ ಹಾಕಿದ್ದೀನಿ. ವಿಡಿಯೋ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೂ ಈ ಒಂದು ಪ್ರಾಬ್ಲಮ್ ಆಗಿದೆಯಾ ಇಲ್ವಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Okay, thank you so much. Next video ಸಿಗ್ತೀನಿ ಗೈಸ್. Love you all.